अच्छे दिन, अच्छे दिन।
न खाता हूं न खाने दूंगा।
लेकिन भाइयों बहनों, हम लोग आजादी के अमृत काल में हमारी 75 साल की यात्रा को, उसका गौरवगान ही करते रहेंगे, प्रगति के हर चीज में। लेकिन जब 2047 हम एक विकसित भारत का सपना लेकर के चल रहे हैं तब, और वो सपना नहीं, 140 करोड़ देशवासियों का संकल्प है।
ನಮಸ್ಕಾರ ವೀಕ್ಷಕರೇ, Janashakthi Media ದ ಈ ಹೊತ್ತಿನ ಈ ಮಾತಿಗೆ ಎಲ್ರಿಗೂ ಸ್ವಾಗತ. ಅಚ್ಚೇ ದಿನದಿಂದ ಅಮೃತ ಕಾಲದವರೆಗೆ ಇದರ ಮತ್ತೊಂದು ಸುತ್ತಿನ ಮಾತು. ಯಾವುದು ಅಚ್ಚೇ ದಿನ, ಯಾವುದು ಅಮೃತ ಕಾಲ ಅಂತ ಅನ್ನೋದನ್ನು ದೇಶದ ಜನ ತೀರ್ಮಾನ ಮಾಡಬೇಕು. ಮತ್ತು ಈಗ ಆ ತೀರ್ಮಾನವನ್ನು ಮಾಡುವುದಕ್ಕೆ ಸಕಾಲ ಅನ್ನುವ ಕಾರಣಕ್ಕಾಗಿ ಕೆಲವು ವಿಷಯಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ Janashakthi Media ಬಯಸ್ತಾ ಇದೆ. ಬಹುಶಃ ನಮಗೆಲ್ರಿಗೂ ನೆನಪಿದೆ, ಈಗ ಕೇಂದ್ರದಲ್ಲಿ ಸರ್ಕಾರವನ್ನು ನಡೆಸ್ತಾ ಇರುವಂತಹ, ಇನ್ನೇನು ಚುನಾವಣೆಯಲ್ಲಿ ಮತ್ತೆ ನಾವೇ ಬರ್ತೀವಿ, ಅಬ್ಕೆ ಬಾರ್ ಚಾರ್ ಸೌ ಪಾರ್ ಅಂತೆಲ್ಲ ಮಾತಾಡ್ತಾ ಇರುವಂತಹ ಮೋದಿ ಅವರ ಸರ್ಕಾರ ಮೊದಲ ಬಾರಿಗೆ ಅಧಿಕಾರಕ್ಕೆ ಬರುವಾಗ ಕೊಟ್ಟ ಘೋಷಣೆ ಏನಿತ್ತು ಅಂತಂದರೆ, ಸಬ್ ಕಾ ಸಾಥ್, ಸಬ್ ಕಾ ವಿಕಾಸ್. ಜನ ತೀರ್ಮಾನ ಮಾಡಬೇಕು, ವಿಕಾಸ ಆಯಿತು ಅಥವಾ ವಿನಾಶದತ್ತ ಸರಿತಾ ಇದೀವೋ ಅಂತ. ಹಾಗಾಗಿ ಆ ಸಬ್ ಕಾ ಸಾಥ್ ಮತ್ತು ಸಬ್ ಕಾ ವಿಕಾಸ್ ಅಂತ ಅನ್ನೋದನ್ನು ಇಟ್ಕೊಂಡು ಈ ಅವಧಿಯಲ್ಲಿ ನಡೆದಂತಹ ಕೆಲವು ಘಟನೆಗಳು ಈ ದೇಶದ ಸಂವಿಧಾನದ ಅಥವಾ ಈ ದೇಶಕ್ಕೊಂದು ಪರಂಪರೆ ಇದೆಯಲ್ಲ, ಸಹಜೀವನದ ಪರಂಪರೆ, ಅದಕ್ಕೆ ಪೂರಕವಾಗಿ ಇತ್ತಾ? ಅದಕ್ಕೆ ಪೂರಕವಾಗಿ ಇದ್ದರೆ ವಿಕಾಸದ ಹೆಜ್ಜೆ ನಡೀತಾ ಇದೆ ಅಂತ ಅನ್ಬಹುದು. ಆದರೆ ಅದಕ್ಕೆ ಮಾರಕವಾಗಿ ಇದ್ದರೆ ಅದು ಸಬ್ ಕಾ ಸಾಥ್, ಸಬ್ ಕಾ ವಿಕಾಸ್ ಅಲ್ಲ, ಬದಲಿಗೆ ಸಬ್ ಕಾ ಸಾಥ್, ಸಬ್ಕಾ ವಿನಾಶ್ ಅಂತ ನಾವು ಹೇಳಬೇಕಾಗತ್ತೆ ಅಂತ ಅನ್ನೋದ್ರಲ್ಲಿ ಯಾವ ಡೌಟು ಇಲ್ಲ ನನಗೆ. ಪ್ರಾರಂಭದಲ್ಲಿ ಏನು ಹೇಳಿದರು? ಸಬ್ ಕಾ ಸಾಥ್, ಸಬ್ ಕಾ ವಿಕಾಸ್ ಅಂದರು. ಜನ ಹೌದು ಅಂತ ಅಂದ್ಕೊಂಡು ವೋಟ್ ಕೊಟ್ಟರು. ಆ ನಂತರ ಸಬ್ಕಾ ವಿಕಾಸ್ ಜೊತೆಗೆ ಸಬ್ಕಾ ವಿಶ್ವಾಸ್ ಅಂತಂದರು. ಸೊ ಸಬ್ಕಾ ವಿಶ್ವಾಸ್ ಅಂತಂದಾಗ ಓಕೆ, ನಮ್ಮನ್ನು ಎಲ್ಲರನ್ನ ಜೊತೆಗೆ ವಿಶ್ವಾಸಕ್ಕೆ ತಗೊಂಡು ಏನಾದರೂ ಮಾಡಬಹುದು ಏನೋ ಅಂತ ಜನ ಕಾಯ್ತಾ ಇದ್ರು. ಆದರೆ ಜನಕ್ಕೆ ಭ್ರಮ ನಿರಸನ ಆಗದು ನಿಧಾನವಾಗಿ ನಿಧಾನವಾಗಿ ಗೊತ್ತಾದ ತಕ್ಷಣ ಸಬ್ಕಾ ಪ್ರಯಾಸ್ ಅಂದರು. ಅಂದರೆ ಸಬ್ ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್ ಅಂತ ಅನ್ನುವಾಗ ಎಲ್ಲರ ಪ್ರಯಾಸದಿಂದ ಸಬ್ಕಾ ವಿಕಾಸ್ ಆಗತ್ತೆ ಅಂತ ಅನ್ನೋದನ್ನು ಕೊಟ್ಟಾಗ ನಾವಿವತ್ತು ಅರ್ಥ ಮಾಡ್ಕೋಬೇಕು, ಸಬ್ಕಾ ವಿಕಾಸ್ ಅಂತ ಯಾರಿದ್ದಾಯಿತು ಮತ್ತು ಸಬ್ಕೋ ಪ್ರಯಾಸ್, ಎಲ್ಲರಿಗೂ ಪ್ರಯಾಸದಾಯಕವಾದಂತಹ ಒಂದು ಜರ್ನಿ ಹೇಗೆ ನಡೀತು ಅಂತ ಅನ್ನೋದನ್ನು ನಾವಿವತ್ತು ಅರ್ಥ ಮಾಡ್ಕೋಬೇಕು. ಹಾಗೆ ಮಾಡುವಾಗ ನಾನು ಹೇಳೋದಕ್ಕೆ ಬಯಸ್ತೀನಿ, ನಮ್ಮ ದೇಶದ ಸಂವಿಧಾನ ಅಥವಾ ನಮ್ಮ ದೇಶದ ಒಂದು ಪರಂಪರೆ ಏನಿದೆಯಲ್ಲ, ಇದು ಬಹಳ ಸ್ಪಷ್ಟವಾಗಿ ಧರ್ಮ ನಿರಪೇಕ್ಷ, ಮತ ನಿರಪೇಕ್ಷ ಅನ್ನುವ ನೆಲೆಯಲ್ಲಿ ನಡಿಬೇಕು ಅಂತ ಇರೋಂಥದ್ದು. ಮತ ನಿರಪೇಕ್ಷ ಅಂದರೆ ಏನು? ಒಂದು ಸರ್ಕಾರ ಜಾತ್ಯತೀತ ತತ್ವ ಅಥವಾ ಮತ ನಿರಪೇಕ್ಷ ತತ್ವವನ್ನು ಪಾಲಿಸಬೇಕು ಅಂತಂದರೆ ಸರ್ಕಾರ ಧರ್ಮ ರಾಜಕಾರಣವನ್ನು ಮಾಡಬಾರ್ದು. ಸರ್ಕಾರಕ್ಕೆ ರಾಜಕಾರಣ, ಜನಪರವಾದಂತಹ ಜನಹಿತವಾದಂತಹ ಕೆಲಸವನ್ನು ಮಾಡುವ ರಾಜಕಾರಣವನ್ನು ಮಾಡಬೇಕು ಅಂತ ಇರೋ ಅಂಥದ್ದು. ಹಾಗಾದರೆ ಅಂಥದ್ದೊಂದು ನಡೆದಿದೆಯಾ ಅಂತ ಅನ್ನೋದನ್ನು ನಾವು ನೋಡೋಕ್ಕೆ ಹೊರಟ್ರೆ, ತೀರಾ ಇತ್ತೀಚೆಗೆ ಜನವರಿ ತಿಂಗಳಲ್ಲಿ ನಡೆದಂತಹ ಒಂದು ಘಟನೆಯನ್ನು ನಾನು ಪ್ರಸ್ತಾಪ ಮಾಡೋದಕ್ಕೆ ಬಯಸ್ತೀನಿ. ಜನವರಿ 22ನೇ ತಾರೀಕು ಈ ದೇಶದಲ್ಲಿ ಭವ್ಯ ರಾಮ ಮಂದಿರ ಅರ್ಧಂಬರ್ಧ ಕಟ್ಟಿದ್ದು ಉದ್ಘಾಟನೆ ಆಯಿತು. ಆ ಉದ್ಘಾಟನೆಯನ್ನು ಯಾರು ಮಾಡಬೇಕಾಗಿತ್ತು? ಒಂದು ದೇವಸ್ಥಾನವನ್ನು, ಮಂದಿರವನ್ನು, ಮಸೀದಿಯನ್ನು, ಚರ್ಚನ್ನು ಆಯಾಯ ಧರ್ಮದ ಧರ್ಮಗುರುಗಳೋ, ಪುರೋಹಿತರೋ, ಮೌಲ್ವಿಗಳೋ, ಫಾದರೋ, ಪಾದ್ರಿಗಳೋ ಅವರುಗಳು ಯಾರೇ ಮಾಡಬೇಕೇ ಹೊರತು ದೇಶದ ಪ್ರಧಾನಿ ಅಲ್ಲ. ಆದರೆ ನಮ್ಮ ದೇಶದಲ್ಲಿ ಏನು ನಡೀತು ಅಂತಂದರೆ, ಜನವರಿ 22ನೇ ತಾರೀಕು ರಾಮ ಮಂದಿರದ ಉದ್ಘಾಟನೆ ಅಂತ ಅನ್ನೋದು ದೇಶದ ಪ್ರಧಾನಮಂತ್ರಿಗಳಿಂದ ನಡೀತು. ಒಂದೊಮ್ಮೆ ಅಂಥದ್ದೇ ಒಂದು ಮಾಡೋದು ಅಂತ ಆಗಿದ್ದಿದ್ರೆ ನೀವು ದೇಶದ ಪ್ರಥಮ ಪ್ರಜೆಯಾದಂತಹ ರಾಷ್ಟ್ರಾಧ್ಯಕ್ಷರನ್ನು ಕರೆದು ಮಾಡಿದ್ರಾ? ಇಲ್ಲ, ಪಕ್ಕಕ್ಕಿಟ್ರಿ. ಯಾಕೆ? ಅವರೊಬ್ಬ ಆದಿವಾಸಿ ಮಹಿಳೆ, ಅವರೊಬ್ಬ ಗಂಡನಿಲ್ಲದ ಮಹಿಳೆ, ಹಾಗಾಗಿ ಅಲ್ಲಿ ನೀವು ಜಾಗ ಕೊಡಲಿಲ್ಲ. ಮತ್ತು ಸಂಸದರನ್ನು ಯಾರನ್ನೂ ಕೂಡ ಜೊತೆಗೆ ಇಟ್ಕೊಳ್ದೇನೆ ಪುರೋಹಿತರ ದಂಡನ್ನು ಕಟ್ಕೊಂಡು ಪ್ರಧಾನಮಂತ್ರಿಗಳು ನೀವು ಮಾಡಿದ್ರಿ. ಅಂದರೆ ಧರ್ಮ ರಾಜಕಾರಣವನ್ನು ಬೆರೆಸಬಾರ್ದು ಅಂತ ಏನೊಂದು ನಮ್ಮ ಮತನಿರಪೇಕ್ಷ ತತ್ವ ಇದೆ, ಅದಕ್ಕೆ ತಿಲಾಂಜಲಿಯನ್ನು ಕೊಟ್ರಿ. ಆನಂತರ ಪೌರತ್ವ ಕಾಯ್ದೆಯನ್ನು ತರಲಿಕ್ಕೆ ಹೊರಟ್ರಿ. 19ರಲ್ಲಿ ದೊಡ್ಡ ತರಕ್ಕೆ ಹೊರಟಾಗ ದೊಡ್ಡ ಹೋರಾಟ, ಪ್ರತಿಭಟನೆಗಳು ನಡೆದಿದ್ದಾವೆ. ಆದರೆ ಪೌರತ್ವ ಕಾಯ್ದೆ ಈ ದೇಶದ ಸಂವಿಧಾನ ಹೇಳ್ತದೆ ಧರ್ಮದ ಆಧಾರದಲ್ಲಿ ಪೌರತ್ವವನ್ನು ಕೊಡೋದಲ್ಲ ಅಂತ. ಧರ್ಮದ ಆಧಾರವಾಗಿ ಜೋಡಿಸಿ ಪೌರತ್ವ ಕಾಯ್ದೆಗೆ ತಿದ್ದುಪಡಿಯನ್ನು ತಂದು ಅದನ್ನು ಕೂಡ ಮಾಡಿದ್ರಿ ಅಂತ ಅನ್ನೋದನ್ನು ನಾವು ಗಮನಿಸಬೇಕು. ಸೊ ಹೀಗೆ ಅಂದರೆ ಧರ್ಮಾಧಾರಿತ ರಾಜಕಾರಣವೇ ನಮ್ಮದು, ಈ ದೇಶದ ಸಂವಿಧಾನ ನಮಗೆ ಸಂಬಂಧವೇ ಇಲ್ಲ ಅನ್ನುವ ರೀತಿಯಲ್ಲಿ ಹಲವಾರು ಕಾನೂನುಗಳನ್ನು ನೀವು ತಂದ್ರಿ. ಅಲ್ಪಸಂಖ್ಯಾತ ವಿರೋಧಿ ಕಾನೂನುಗಳನ್ನು ಕೂಡ ತಗೊಂಬಂದಿದ್ದನ್ನು ನಾವು ನೋಡ್ತೀವಿ. ಕರ್ನಾಟಕವೂ ಸೇರಿದಂತೆ BJP ಇಲ್ಲಿ ಅಧಿಕಾರವನ್ನು ಮಾಡ್ತಾ ಇದ್ದಾಗ ಮತಾಂತರ ನಿಷೇಧ ಕಾಯ್ದೆಯನ್ನು ತಂತು, ಗೋಹತ್ಯಾ ನಿಷೇಧ ಕಾಯ್ದೆಯನ್ನು ತಂತು. ಇಂಥದ್ದನ್ನೆಲ್ಲ ತರುವಾಗ ನಿರ್ದಿಷ್ಟ ಒಂದು ಅಲ್ಪಸಂಖ್ಯಾತ ಸಮುದಾಯವನ್ನು ಗುರಿಯಾಗಿ ಇಟ್ಕೊಂಡು ಮಾಡಿದ್ರು ಅಂತ ಅನ್ನೋದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಂಥದ್ದನ್ನೆಲ್ಲ ಮಾಡ್ತಾ ನೀವು ಈ ದೇಶದ ಒಟ್ಟು ಸಮಗ್ರ ಎಲ್ಲ ಪ್ರಜೆಗಳ ವಿಕಾಸದ ಬಗ್ಗೆ ನೀವು ಮಾತಾಡಲಿಲ್ಲ. ಬದಲಿಗೆ ಈ ದೇಶದ ಜಾತ್ಯತೀತ ಬಹುತ್ವ ಪರಂಪರೆಯ ವಿನಾಶವನ್ನು ಮಾಡೋದಕ್ಕಾಗಿ ಸಬ್ಕಾ ವಿಕಾಸ್ ಅಂತ ಹೇಳಿದ್ರಿ. ಆ ಸಬ್ಕಾ ವಿಕಾಸ್ ಮಾಡಲಿಲ್ಲ. ನನಗೀಗ ಇಡೀ ದೇಶದ ಸಂದರ್ಭದಲ್ಲಿ ಇಂಥದ್ದನ್ನು ಮಾಡುವ ಜೊತೆ ಜೊತೆಗೇನೆ ನಮ್ಮದೇ ರಾಜ್ಯದಲ್ಲಿ ಕಳೆದ ಅವಧಿಯಲ್ಲಿ ಏನು ನಡೀತು ಅಂತ ನಾವು ನೋಡಲಿಕ್ಕೆ ಹೊರಟ್ರೆ, ಈ ರಾಜ್ಯದಲ್ಲಿ ನಡೆದಂತಹ ಹಲವಾರು ಘಟನೆಗಳನ್ನು ನಾವು ಗುರುತಿಸ್ತಾ ಹೋದರೆ, ಕೋಮು ಸಂದರ್ಭದ ಕೋಮು ನೆಲೆಯ ದ್ವೇಷಗಳು, ಗಲಭೆಗಳು, ದಾಳಿಗಳು, ಕೊಲೆಗಳು ಸಾಕಷ್ಟು ಆಗಿದ್ದನ್ನು ನಾವು ನೋಡ್ತೀವಿ. ಬಹುಶಃ 2019ರಿಂದ 2023 BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 385 ಕ್ರಿಮಿನಲ್ ಪ್ರಕರಣಗಳನ್ನು ವಾಪಸ್ ಮಾಡ್ತು. ಆ ವಾಪಸ್ ಮಾಡಿದಂತಹ ಪ್ರಕರಣಗಳಲ್ಲಿ 182 ದ್ವೇಷ ಭಾಷಣಕ್ಕೆ ಸಂಬಂಧಪಟ್ಟಿದ್ದು. ಸೊ ದ್ವೇಷ ಭಾಷಣವನ್ನು ಯಾರು ಯಾರ ವಿರುದ್ಧ ಮಾಡಿದ್ದಾರೆ? ಹಲವಾರು ಸಾರಿ Janashakthi Media ಕೂಡ ನಿಮ್ಮ ಹತ್ರ ಹಂಚ್ಕೊಂಡಿದೆ. ಬೇರೆ ಬೇರೆ ಸಂದರ್ಭದಲ್ಲಿ ಕೂಡ ನಾವು ಬೇರೆ ಕಡೆ ಕೂಡ ನೋಡ್ತಾ ಇದ್ದೀವಿ. ಆ ದ್ವೇಷ ಭಾಷಣ, ಗೋರಕ್ಷಣೆಯ ಹೆಸರಿನ ದಾಳಿ ಮತ್ತು ಕೋಮು ಗಲಭೆಗಳಿಗೆ ಸೇರಿದಂತಹ 385 ಕ್ರಿಮಿನಲ್ ಪ್ರಕರಣಗಳನ್ನ ನೀವು ವಾಪಸ್ ತಗೊಂಡು ನೀವೇನು ಮಾಡೋಕ್ಕೆ ಹೊರಟ್ರಿ? ಒಂದು ಸಮುದಾಯದ ವಿರುದ್ಧ ಪ್ರಜ್ಞಾಪೂರ್ವಕವಾಗಿ ದ್ವೇಷ ಅಸೂಯೆಗಳನ್ನು ಎಬ್ಬಿಸ್ತಾ ಇರೋ ಅಂಥವರನ್ನು ನೀವು ರಕ್ಷಣೆ ಮಾಡೋದಕ್ಕೆ ಹೊರಟ್ರಿ. 2019ರಿಂದ 2022ರವರೆಗೆ 18 ಜಿಲ್ಲೆಗಳಲ್ಲಿ 163 ಕೋಮು ಘಟನೆಗಳು ನಡೆದಿದ್ದಾವೆ. ಸೆಪ್ಟೆಂಬರ್ 15, 2022ರ ನಮ್ಮ ವಿಧಾನಸಭೆಯಲ್ಲಿ ಗೃಹಮಂತ್ರಿಗಳು, ಅಂದಿನ ಗೃಹಮಂತ್ರಿಗಳು ಕೊಟ್ಟಂತಹ ಅಂಕಿ ಸಂಖ್ಯೆಗಳು ಇವು. 2019ರಲ್ಲಿ 16, 2020ರಲ್ಲಿ 19, 2021ರಲ್ಲಿ 32, 2022ರಲ್ಲಿ 96. ಅದರಲ್ಲಿ ಶಿವಮೊಗ್ಗದಲ್ಲಿ 57 ಪ್ರಕರಣಗಳು, ಬಾಗಲಕೋಟೆ 22 ಪ್ರಕರಣ, ದಾವಣಗೆರೆ 18 ಪ್ರಕರಣ, ಕೊಡಗು 10 ಪ್ರಕರಣ, ದಕ್ಷಿಣ ಕನ್ನಡ 10 ಪ್ರಕರಣ. ಶಿವಮೊಗ್ಗದಲ್ಲಿ 57 ಪ್ರಕರಣ ನಡೀತು ಅಂತ ಇತ್ತಲ್ಲ. ಈ ಪ್ರಕರಣಗಳ ಸಂದರ್ಭದಲ್ಲಿ ಯಾರು ಯಾರ ಮೇಲೆ ದಂಗೆ ಗಲಭೆಗಳನ್ನು ಮಾಡಿದ್ರು, ಯಾರನ್ನು ಗುರಿಯಾಗಿ ಇಟ್ಕೊಂಡು ಮಾಡಿದ್ರು ಅಂತ ನಮಗೆಲ್ರಿಗೂ ಗೊತ್ತಿರೋ ಅಂಥದ್ದು. ಇಂತಹ ಕೋಮು ಗಲಭೆಗಳ ಘಟನೆಗಳು ನಡೆದಾಗ ಸರ್ಕಾರ ಒಂದಕ್ಕೆ ಏನನ್ನು ಮಾಡಬೇಕು? ಸರ್ಕಾರ ಅದು ಕೋಮು ಗಲಭೆ ಇರ್ಬೋದು, ಯಾವುದೇ ರೀತಿ ಹಿಂಸಾಚಾರ ಇರ್ಬೋದು, ಅಥವಾ ಯಾವುದೇ ರೀತಿಯ ಸಂವಿಧಾನ ವಿರೋಧಿ ಕೃತ್ಯಗಳು ನಡೆದಾಗ ಆರೋಪಿಗಳ ಅಪರಾಧವನ್ನು ಸಾಬೀತುಪಡಿಸೋದಕ್ಕೆ ಬೇಕಾದಂತಹ ಸಾಕ್ಷಿ ಆಧಾರಗಳನ್ನು ಸಂಗ್ರಹಿಸಿ ಇಟ್ಟು ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸೋದಾಗಬೇಕು ಮತ್ತು ಸಂತ್ರಸ್ತರಿಗೆ ಸರ್ಕಾರ ಒಂದಿಷ್ಟು ಭರವಸೆಯನ್ನು, ಸಾಂತ್ವನವನ್ನು ಮತ್ತು ಪರಿಹಾರಗಳನ್ನು ಕೊಡೋದು ರೂಢಿಯಲ್ಲಿ ಇದೆ, ನಿಯಮವೂ ಕೂಡ ಮನುಷ್ಯತ್ವವೂ ಕೂಡ. ಆದರೆ ಪರಿಹಾರ ನೀಡಿಕೆಯಲ್ಲಿ ಕೂಡ ಧರ್ಮಾಧಾರಿತವಾದ ನೆಲೆಯಲ್ಲಿ ನೀವು ನಡ್ಕೊಂಡಿದ್ದೀರಿ ಅಂತ ಅನ್ನೋದಕ್ಕೆ ಹಲವಾರು ಉದಾಹರಣೆಗಳು ಇಲ್ಲಿ ಕಾಣ್ತಾ ಇದ್ದಾವೆ. ಅಂತಹ ಒಂದು ಪ್ರಕರಣಗಳಲ್ಲಿ ಭಾಗಿಯಾದವರು ಯಾವುದೇ ಕಾರಣದಿಂದ ಹಿಂದೂಯೇತರ ಸಮುದಾಯಕ್ಕೆ, ಮುಸಲ್ಮಾನ್ ಮುಂತಾದ ಅಂತಹ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವರಾದರೆ ಇನ್ವೇರಿಯಬಲಿ ಬಹುತೇಕ ಹೆಚ್ಚಿನ ಸಂದರ್ಭಗಳಲ್ಲಿ ಅವ್ರ ಮೇಲೆ UAPA ಅಂತಹ ಒಂದು ಡ್ರೆಕೋನಿಯನ್ ಕಾನೂನು ಅಂತ ನಾವೇನು ಹೇಳ್ತೀವಿ ಅದ್ರ ಮೇಲೆ ಪ್ರಕರಣಗಳು ದಾಖಲಾಗಿದ್ದು ನಮ್ಮ ಹತ್ರ ಸಾಕ್ಷಿ ಆಧಾರಗಳಿದ್ದಾವೆ, ಸರ್ಕಾರವೇ ಮಾಡಿದಾರ ಅಂಥದ್ದು. ಮತ್ತು 2022ರ ಒಂದು ದಾರುಣ ಘಟನೆಯ ಬಗ್ಗೆ ನಾನು ಹೇಳೋದಕ್ಕೆ ಬಯಸ್ತೀನಿ. ಇಲ್ಲಿ ದಕ್ಷಿಣ ಕನ್ನಡ VHPಯಿಂದ ಕೊಲೆಗೀಡಾದ ಕಳಂಜದ ಮಹಮ್ಮದ್ ಮಸೂದ್, 19 ವರ್ಷ. ಅದಾಗಿ ಸ್ವಲ್ಪ ದಿವಸಕ್ಕೆ ಪ್ರವೀಣ್ ನೆಟ್ಟಾರ್ ಅಂತ ದೊಡ್ಡ ಸುದ್ದಿಯನ್ನು ಹುಟ್ಟಿಸಿದಂತಹ ಘಟನೆಗಳು ಇವು. ಇಂಥ ಘಟನೆಗಳು ನಡಿಬಾರ್ದು, ಯಾರಿಂದನೂ ಯಾರಿದ್ದು ಕೊಲೆ ಆಗಬಾರ್ದು, ಅವರು ಇವರು ಅನ್ನೋ ಪ್ರಶ್ನೆ ಅಲ್ಲ. ಹಾಗೆ ಪ್ರವೀಣ್ ನೆಟ್ಟಾರು ಕೊಲೆ ಆಗತ್ತೆ. ಅವರು BJP ಯುವ ಮೋರ್ಚಾದ ಕಾರ್ಯಕರ್ತರು. ಅವರು ಕೊಲೆಯಾಗಿ ವಿತಿನ್ ನೋ ಟೈಮು ಇಂತಹ ಯಾವುದೇ ಸಂಘಟನೆಗಳ ರಾಜಕೀಯದ ಸೋಂಕೂ ಇಲ್ಲದ, ಸುಳಿವೂ ಇಲ್ಲದ ಮತ್ತೊಬ್ಬ ಮಗು ಮಹಮ್ಮದ್ ಫಾಜೀಲ್ ಅಂತ ಕೊಲೆ ಆಗತ್ತೆ. ಕೂಲಿ ಕೆಲಸ ಮಾಡ್ಕೊಂಡು ಬದುಕ್ತಾ ಇರುವಂಥದ್ದು. ಇವು ಮೂರೂ ಕೂಡ ಯಾವ್ಯಾವುದೋ ಸಣ್ಣ ದ್ವೇಷ, ಇನ್ನೊಂದು ಮತ್ತೊಂದು ಅನ್ನುವಂತಹ ನೆಲೆಯಲ್ಲಿ ಆದಂತಹ ಕೊಲೆಗಳು ಅಂತ ಆಗ್ತದೆ. ಆದರೆ ಅವತ್ತಿನ BJP ಸರ್ಕಾರ ಪ್ರವೀಣ್ ನೆಟ್ಟಾರು ಮನೆಗೆ ಭೇಟಿ ಕೊಡ್ತದೆ, ಪ್ರವೀಣ್ ನೆಟ್ಟಾರು ಮನೆಯವರಿಗೆ ಪರಿಹಾರವನ್ನು ಕೊಡ್ತದೆ. ಆದರೆ ಉಳಿದವರಿದ್ದಾರಲ್ಲ, ಮಹಮ್ಮದ್ ಮಸೂದ್ ಇರಬಹುದು ಅಥವಾ ಮಹಮ್ಮದ್ ಫಾಜಿಲ್ ಇರಬಹುದು. ಇಲ್ಲಿ ಪ್ರಶ್ನೆ ಏನಂತಂದರೆ, ಯಾರು ಯಾರನ್ನು ಕೊಲೆ ಮಾಡಿದರೂ ಅಪರಾಧವೇ ಅದು. ಯಾರು ಯಾರನ್ನು ಕೊಲೆ ಮಾಡೋದಕ್ಕೆ ಅಧಿಕಾರ ಇಲ್ಲ. ಹಾಗಿದ್ದಾಗ ಕೊಲೆ ಆದವರು, ಕೊಲೆ ಮಾಡಿದವರು ಇವರುಗಳನ್ನು ನೋಡುವಂತಹ ರೀತಿಯಲ್ಲಿ ಸರ್ಕಾರಕ್ಕೆ ಒಂದು ಸ್ಪಷ್ಟವಾದಂತಹ ಮಾನವೀಯ ಮತ್ತು ಕಾನೂನಾತ್ಮಕವಾದಂತಹ ದೃಷ್ಟಿಕೋನ ಇರಬೇಕಾಗ್ತದೆ. ಆದರೆ ಅಂದಿನ BJP ಸರ್ಕಾರ ಪ್ರವೀಣ್ ನೆಟ್ಟಾರು ಮನೆಗೆ ಭೇಟಿ ಕೊಡ್ತದೆ. ಯಾಕೆಂತಂದರೆ ದಾರುಣ ಇದಕ್ಕೆ ಒಳಗಾದಂತಹ ಪೋಷಕರು ಎಲ್ಲರೂ ಕೂಡ ದುಃಖಿತರೇ, ಸಂತ್ರಸ್ತರೇ. ಆದರೆ ಅಂತಹ ಸಂದರ್ಭಗಳಲ್ಲಿ ಅವರುಗಳಿಗೆ ಪರಿಹಾರವನ್ನು ಕೊಡೋದಿಲ್ಲ, ಕನಿಷ್ಠ ಅವರ ಮನೆಗೆ ಭೇಟಿಯನ್ನೂ ಕೂಡ ಕೊಡೋದಿಲ್ಲ ಅನ್ನುವಂತಹ ರೀತಿಯಲ್ಲಿ ನಡ್ಕೊಂಡಿದ್ದನ್ನು ನಾವು ನೋಡ್ತೀವಿ. ಹಾಗೇನೆ ಪರೇಶ್ ಮೇಸ್ತಾ ಪ್ರಕರಣ ಬಹಳ ಸಾರಿ ನಾವಿಲ್ಲಿ ಚರ್ಚೆ ಮಾಡಿದ್ದೀವಿ. ಸಂಸದರು, ಶಾಸಕರು ಅವರುಗಳು ಕೂಡ ಹೋಗಿ ಉತ್ತರ ಕನ್ನಡದಲ್ಲಿ ನಿಂತು ದೊಂಬಿ ನಡೆದು ಪೊಲೀಸರ ಜೀಪುಗಳಿಗೂ ಕೂಡ ಬೆಂಕಿ ಹಾಕಿದಂತಹ ಸಂದರ್ಭಗಳನ್ನು ನಾವೆಲ್ಲ ನೋಡಿದ್ದೀವಿ. ಆದರೆ CBI report ಬಂದಾಗ ಸಂಸದರು, ಶಾಸಕರು ಮತ್ತು ಅಲ್ಲಿಯ ಕೋಮು ಧ್ರುವೀಕರಣಕ್ಕೆ ಸದಾ ಪ್ರಯತ್ನ ಮಾಡುವಂತಹ ನೇತಾರರು ಹೊರಿಸಿದಂತಹ ಆರೋಪ ಯಾವುದು ಸತ್ಯ ಅಲ್ಲ ಅಂತ CBI ಸಾಬೀತುಪಡಿಸ್ತು. ಅಂದರೆ ಈ ಥರದಲ್ಲಿ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಅಂತ ಹೇಳಿರುವಂತಹ ನಿಮ್ಮ ಮಾತು ಯಾರ ವಿಕಾಸವನ್ನು ಮಾಡ್ತು ಅಂತ ಅನ್ನೋದನ್ನು ನಾವು ಅವರನ್ನು ಪ್ರಶ್ನೆ ಕೇಳಲೇಬೇಕಾದಂತಹ ಕಾಲಘಟ್ಟ ಇದು ಅಂತ ನಾನು ಅಂದ್ಕೋತೀನಿ. ಇನ್ನು ನಾವು ಬಹಳ ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ, ಇದ್ದಕ್ಕಿದ್ದಂಗೆ ಯಾರ ಮುಂದೆನೂ ಹೋಗಿ ನಿಂತು ಜೈ ಶ್ರೀರಾಮ್ ಅಂತ ಕೂಗು ಅಂತ ಹೇಳುವಂತಹ, ಹಾಗೇನೆ ಯಾರಾದರೂ ಅಲ್ಲಾಹು ಅಕ್ಬರ್ ಅಂತ ಕೂಗು ಅಂತ ತನ್ನ ಅಂತಹ ಕೂಗುವ ಧರ್ಮಕ್ಕೆ ಸೇರದೆ ಇದ್ದವರನ್ನ ಒತ್ತಾಯ ಮಾಡಿದ್ರೆ ಅದನ್ನು ನಾವು ಸರಿ ಅಂತ ಹೇಳಲ್ಲ. ಆದರೆ ಪದೇ ಪದೇ ನಮ್ಮ ಕಿವಿಗೆ ಬೀಳೋದೇನಂತಂದರೆ ಹೋಗಿ ಜೈ ಶ್ರೀರಾಮ್ ಅಂತ ಕೂಗು ಅಂತ ಹೇಳಿದ್ರು ಅಂತ. ಗಂಗಾವತಿಯಲ್ಲಿ ಒಂದು ದಾರುಣ ಘಟನೆ ನಡೆದೋಯ್ತು. ಸ್ವಲ್ಪ ವಯಸ್ಸಾಗಿರುವಂತಹ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯದ ಒಬ್ಬ ವ್ಯಕ್ತಿ ಕತ್ತಲಾದ ಮೇಲೆ ಯಾವುದೋ ಊರಿಂದ ಬಂದು ಮನೆಗೆ ಹೋಗೋದಕ್ಕೆ ಆಟೋ ಕಾಯ್ತಾ ಇರ್ತಾರೆ. ಅವ್ರ ಮೇಲೆ ಬಂದು ದಾಳಿ ಮಾಡ್ತಾರೆ, ಜೈ ಶ್ರೀರಾಮ ಶ್ರೀರಾಮ್ ಅಂತ ಕೂಗು ಅಂತ ಹೇಳ್ತಾರೆ, ಅವ್ರ ಗಡ್ಡಕ್ಕೆ ಬೆಂಕಿ ಹಚ್ಚೋದಕ್ಕೆ ಹೋಗ್ತಾರೆ. ಇದೆಲ್ಲದರ ಜೊತೆಗೆ ಆ ಮನುಷ್ಯನಿಗೆ ಸ್ವಲ್ಪ ದೃಷ್ಟಿಯ ಕೊರತೆ ಕೂಡ ಇರುವಂತಹ ವ್ಯಕ್ತಿಯನ್ನು ಈ ಥರದಲ್ಲಿ ಕಾಡಿಸಿ ಪೀಡಿಸಿ ಮಾಡುವಂತಹ ಕೆಲಸಗಳು ನಮ್ಮ ರಾಜ್ಯದ ಗಂಗಾವತಿಯಲ್ಲಿ ನಡೆದಿದ್ದಕ್ಕೂ ನಾವು ಸಾಕ್ಷಿಗಳಾಗಿದ್ದೀವಿ. ಎಲ್ಲಿದೆ ಸಬ್ಕಾ ವಿಕಾಸ್ ಇದರಲ್ಲಿ? ದೇಶದ ಪರಂಪರೆಯ ವಿನಾಶ ತಾನೆ ನಾವು ಪ್ರತಿ ಹಂತದಲ್ಲೂ ಕಾಣ್ತಾ ಇರೋ ಅಂಥದ್ದು. ಇನ್ನು ಈಗ ಜಸ್ಟ್ ನಾವು ನಡೀತಾ ಇದೆ ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲಿ. ಪ್ರೀತಿ ಮಾಡೋದು, ಪ್ರೀತಿ ಮಾಡಿದಾಗ ಅವರ ಧರ್ಮ, ಅವರ ಜಾತಿ, ಅವರ ಅಂತಸ್ತು ಕಾರಣಕ್ಕಾಗಿ ಪೋಷಕರಿಂದ ವಿರೋಧ, ಆ ಕಾರಣಕ್ಕಾಗಿ ಕರುಳ ಕುಡಿಗಳನ್ನೇ ಕೊಲೆ ಕೂಡ ಮಾಡಿಬಿಡುವ ಸಂಚು ರೂಪಿಸಿ ಕೊಲೆ ಮಾಡಿಸುವಂತಹ ಕೃತ್ಯಗಳು ನಿರಂತರವಾಗಿ ನಡೀತಾನೇ ಇದ್ದಾವೆ. ಇಡೀ ಸಮಾಜ ಅದರ ಹೊಣೆಯನ್ನು ಹೊತ್ಕೋಬೇಕಾದ್ದು ನಿಜವಾಗ್ಲೂ ಒಂದು ಮಾನವೀಯ ನೆಲೆಯಲ್ಲಿ ಯೋಚನೆ ಮಾಡಬೇಕಾಗಿದ್ದು. ಅದೇ ಸಂದರ್ಭದಲ್ಲಿ ಸರ್ಕಾರ ಕೂಡ ತನ್ನ ಜವಾಬ್ದಾರಿಯನ್ನು ಅರ್ಥ ಮಾಡಿಕೊಂಡು ಮಾತಾಡುವ ಬದಲು, ನೆನ್ನೆ ಹುಬ್ಬಳ್ಳಿಯಲ್ಲಿ ಪ್ರಕರಣ ನಡೀತಲ್ಲ, ಖಂಡಿತವಾಗಿಯೂ ಅಂಥದ್ದೊಂದು ಪ್ರಕರಣ ನಡಿಬಾರ್ದಿತ್ತು. ನೇಹಾ ಅನ್ನುವ ಮುದ್ದು ಕೂಸು ಒಬ್ಬ ಹುಡುಗನ ಯುವಕನಿಂದ ಇರಿತಕ್ಕೊಳಗಾಗಿ ಸಾವನ್ನಪ್ಪಿದ್ಲು. ಸಾವನ್ನಪ್ಪಿದವರಿಗೆ ನಾವು ಸಾಂತ್ವನವನ್ನು ಹೇಳಬೇಕು, ಸಂತ್ರಸ್ತರ ಜೊತೆಗೆ ನಾವು ನಿಲ್ಲಬೇಕು. ಆದರೆ ಅದೇ ಸಂದರ್ಭದಲ್ಲಿ ಚೂರಿಗೆ, ಜಾತಿಯೂ ಇಲ್ಲ, ಧರ್ಮವೂ ಇಲ್ಲ, ಅಲ್ಲಿ ಒಂದು ಪುರುಷ ಪ್ರಧಾನ ಮನಸ್ಥಿತಿ ಮಾತ್ರವೇ ಇದ್ದಂಥದ್ದು. ಆದರೆ ಆ ಯುವಕ ಮುಸ್ಲಿಂ ಸಮುದಾಯಕ್ಕೆ ಸೇರಿದವನು ಎನ್ನುವ ಕಾರಣಕ್ಕಾಗಿ ಎಷ್ಟು ದೊಡ್ಡ ಹುಯಿಲೆಬ್ಬಿಸ್ತಾ ಇದ್ದೀರಿ ನೀವು. ಅಂದರೆ ಒಂದು ಮಾನವೀಯ ನೆಲೆಯಲ್ಲಿ ನೋಡಿ ಕಾನೂನಾತ್ಮಕವಾದ ಕ್ರಮವನ್ನು ಕೈಗೊಳ್ಳೋದಕ್ಕೆ ಬೇಕಾದಂತಹ ಸಪೋರ್ಟಿವ್ ಸಿಸ್ಟಮನ್ನು ತಯಾರು ಮಾಡ್ತಾ ಮತ್ತು ಯುವಜನರ ಆಯ್ಕೆ ಸ್ವಾತಂತ್ರ್ಯವನ್ನು, ಯುವಜನರ ಪ್ರೀತಿಸುವ ಸ್ವಾತಂತ್ರ್ಯವನ್ನು ಉಳಿಸೋದಕ್ಕೆ ಬೇಕಾದಂತಹ ಮೌಲ್ಯಗಳನ್ನು ಈ ಸಮಾಜದಲ್ಲಿ ಬಿತ್ತಿ ಬೆಳೆಸುವ ಬದಲು ನೀವು ಕೊಲೆಯಲ್ಲಿಯೂ ಸಾವಲ್ಲಿಯೂ ನೋವಲ್ಲಿಯೂ ಕೂಡ ಧರ್ಮವನ್ನು ಬೆರೆಸುವಂತಹ ಕೆಲಸ ಮಾಡ್ತಿರಲ್ಲ. ಖಂಡಿತವಾಗ್ಲೂ ಸಬ್ಕಾ ವಿಕಾಸ್ ಅಂತನ್ನುವಂತಹ ಮಾತು ಎಲ್ಲೂ ಕೂಡ ತನ್ನ ಅರ್ಥವನ್ನು ಉಳಿಸ್ಕೊಂಡಿಲ್ಲ ಅಂತ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿ ಬರ್ತದೆ. ಹಾಗಾಗಿ ಈ ನೆಲೆಯಲ್ಲಿ ನಾವಿವತ್ತು ಅರ್ಥ ಮಾಡ್ಕೋಬೇಕಾಗಿರೋದು, ಈ ದೇಶದಲ್ಲಿ ಮಾಬ್ ಲಿಂಚಿಂಗ್ ಅಂದರೆ ಗುಂಪುಗಳು ಬಂದು ದಾಳಿ ಮಾಡಿ ಸಾಯಿಸೋ ಅಂಥದ್ದು, ಅಥವಾ ನಮಗಾಗದವರು, ನಮ್ಮ ರಾಜಕೀಯವನ್ನು ಒಪ್ಪದೇ ಇರೋರು, ಅಥವಾ ನಮ್ಮ ಜನವಿರೋಧಿ ನೀತಿಗಳನ್ನು ಸರಿಕಾಣದ್ದನ್ನು ತಪ್ಪು ಅಂತ ಹೇಳಿದವರ ಮನೆಗಳ ಮೇಲೆ ಬುಲ್ಡೋಜರ್ ಹೋಗಿದ್ದು ಕೂಡ ನಾವು ನೋಡಿದ್ವಿ ಬೇರೆ ಬೇರೆ ರಾಜ್ಯಗಳಲ್ಲಿ. ಅಂಥದ್ದು ನಡಿಬೇಕಾ? ಇದು ನಮ್ಮ ಪ್ರಶ್ನೆ. ಸಬ್ಕಾ ವಿಕಾಸ್ ಅಂತಂದರೆ ಒಮ್ಮೆ ಸರ್ಕಾರಕ್ಕೆ ಬಂದ ನಂತರ ಆ ಸರ್ಕಾರ ದೇಶದ ಸಂವಿಧಾನಕ್ಕೆ ಸರಿಯಾಗಿ ದೇಶದಲ್ಲಿ ಬದುಕುವ ಎಲ್ಲ ಜನರ ಪರವಾಗಿ ಮಾಡೋ ಅಂಥದ್ದು ಆಗದೇ ಇದ್ದರೆ ಅಲ್ಲಿ ಸಬ್ಕಾ ವಿಕಾಸ್ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋದನ್ನು ಮತ್ತೆ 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 ಪ್ರಚುರಪಡಿಸ್ತಾ ಇರುವಂತಹ ಸಂದರ್ಭದಲ್ಲಿ ಇದ್ದೀವಿ. ಹಾಗಾಗಿ ನಾವು ವಸುದೈವ ಕುಟುಂಬಕಂ ಎನ್ನುವಂತಹ ಮಾತನ್ನು ಮತ್ತೆ ಮತ್ತೆ ಪುನರುಚ್ಚರಿಸ್ಕೋತಾ, ಆ ವಸುದೈವ ಕುಟುಂಬಕಂ ಅಂತನ್ನುವ ಕಡೆಗೆ ಯಾವುದೋ ಒಂದು ಧರ್ಮ, ಒಂದು ಜಾತಿ, ಒಂದು ಸಮೂಹ ಅಥವಾ ಅದ್ಯಾರೂ ಕೂಡ ನನ್ನ ಸಿದ್ಧಾಂತವನ್ನು ಒಪ್ಪಿಬಿಟ್ಟರೆ ಎಲ್ಲವೂ ಒಪ್ಪಿತಾ ಅಂತನ್ನುವಂತಹ ಸ್ಥಿತಿ ಸಬ್ಕಾ ವಿಕಾಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಧರ್ಮ ನಿರಪೇಕ್ಷ, ಜಾತ್ಯತೀತ ಸೌಹಾರ್ದ ಪರಂಪರೆಯ ನಾಡೇ ನಮಗೆ ಬೇಕಾಗಿರೋದು. ಇವತ್ತಿನ ಈ ಎಲ್ಲ ವಿದ್ಯಮಾನಗಳ ನೆಲೆಯಲ್ಲಿ ಅಂತಹ ಒಂದು ನಾಡು ವಿಕಸಿತ ಭಾರತ್ ಅಂತ ಏನು ಕರಿತೀವಿ, ಆ ವಿಕಸಿತ ಭಾರತದಲ್ಲಿ ಈ ಥರದಲ್ಲಿ ಧರ್ಮಾಧಾರಿತ ಅಟ್ಯಾಕ್ಗಳು, ಧರ್ಮಾಧಾರಿತ ದ್ವೇಷ ಭಾಷಣಗಳು, ಧರ್ಮಾಧಾರಿತ ಮೂದಲಿಕೆಗಳು ಇಂಥವುಗಳು ಖಂಡಿತ ಸರಿ ಹೊಂದೋದಿಲ್ಲ ಭಾರತಕ್ಕೆ. ವಿಕಸಿತ ಭಾರತ ಅಂದರೆ ಇಲ್ಲಿ ಎಲ್ಲರೂ ನಿಜವಾಗಿಯೂ ಕೂಡ ಮನುಷ್ಯರಾಗಿ ಬದುಕುವಂತಹ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತ ಅನ್ನೋದು ಜನಕ್ಕಂತೂ ಅರ್ಥ ಆಗಬೇಕು. ಹಾಗಾಗಿ ನಾವು ಅರ್ಥ ಮಾಡ್ಕೊಳ್ಳೋಣ, ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಆಗಬೇಕು ಅಂದರೆ ಅಥವಾ ಅಚ್ಛೇ ದಿನದಿಂದ ಅಮೃತ ಕಾಲದವರೆಗೆ ನಾವು ನಡ್ಕೊಂಡು ಹೋಗಬೇಕು ಅಂತಂದರೆ ಆ ಅಮೃತ ಕಾಲವನ್ನು ಸೃಷ್ಟಿ ಮಾಡಿಕೊಳ್ಳುವ ಜವಾಬ್ದಾರಿ ನಮ್ಮ ಕೈನಲ್ಲಿದೆ ಮತ್ತು ಆ ಜವಾಬ್ದಾರಿಯನ್ನು ನಿಭಾಯಿಸುವ ಸರಿಯಾದ ಕಾಲ ಇದು ಅಂತ ಹೇಳ್ತಾ ನಾನು ಇವತ್ತಿನ ಈ ಚರ್ಚೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.